ಒಂದು ಸಿನಿಮಾಗೆ ಕ್ಯಾಪ್ಟನ್ ಆಫ್ the ship ಅಂದರೆ ನಿರ್ದೇಶಕರು. ಆದರೆ ಸಿನಿಮಾ ರಿಲೀಸ್ ಹಂತದಲ್ಲಿರುವಾಗಲೇ ನಿರ್ದೇಶಕರು ಕೈ ಕೊಟ್ಟರೆ ಯಾವ ರೀತಿ ತೊಂದರೆಗೆ ನಿರ್ಮಾಪಕರು ಸಿಲ್ಕೊಂತಾರೆ, ಉಸಿರು ಹೇಗೆ ಬಿಗ್ದಂಗೆ ಆಗುತ್ತೆ ಅನ್ನುವಂಥದ್ದನ್ನು ನಿರ್ಮಾಪಕರು ಪ್ರದೀ ಪ್ರದೀಪ್ ಅವ್ರ ಜೊತೆನೇ ನಾವು ಮಾತಾಡೋಣ. ಪ್ರದೀಪ್ ಯಾದವ್ ಅವರು ಇವತ್ತು ವಿಸ್ತಾರ ನ್ಯೂಸ್ ಒಟ್ಟಿಗಿದ್ದಾರೆ, ಎಕ್ಸ್ಕ್ಲೂಸಿವ್ ಆಗಿ ಮಾತಾಡ್ತಾರೆ. ಏನಂತ ಹೇಳಿದ್ರೆ, ಸಿನಿಮಾ ರಿಲೀಸ್ ಹಂತದಲ್ಲಿದೆ Usire Usire cinema. Rajeev, bigg boss ಖ್ಯಾತಿಯ ರಾಜೀವ್ ಅವರು ಅಭಿನಯಿಸಿರುವಂಥದ್ದು, ಜೊತೆಗೆ ಕಿಚ್ಚ ಸುದೀಪ್ ಅವರು ಸಹ ಒಂದು ಅತಿಥಿ ಪಾತ್ರದಲ್ಲಿ ಕಾಣಿಸ್ಕೊಂಡಿರುವಂಥದ್ದು. ಏನೇನು ಆರೋಪ ಇದೆ ನಿರ್ದೇಶಕರ ಮೇಲೆ? ಎಂಟು ತಿಂಗಳಿಂದ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರಂತೆ ಫೋನನ್ನು, ಸಿನಿಮಾ ಕೆಲಸಗಳು ಅರ್ಧದಲ್ಲೇ ನಿಂತು ಹೋಗಿವೆ, ಅವರೇ ಎಲ್ಲ ಮಾಡ್ಕೊಂಡಿರುವಂಥದ್ದು. ಅಷ್ಟಕ್ಕೂ ಯಾಕೆ ನಿರ್ದೇಶಕರು ಹೀಗೆ ಮಾಡಿದ್ದಾರೆ? ಒಂದು ಜವಾಬ್ದಾರಿಯುತವಾಗಿ ನಿರ್ದೇಶಕರು ಪ್ರತಿ ಸಿನಿಮಾದಲ್ಲೂ ಎಲ್ಲರೂ ನಡ್ಕೊಳ್ತಾರೆ. ನಿರ್ಮಾಪಕರಿಗಿಂತ ಹೆಚ್ಚಿನದಾಗಿ ಅವ್ರಿಗೆ ಟೆನ್ಷನ್ ಇರುತ್ತೆ ಸಿನಿಮಾ ಬಗ್ಗೆ. ಆದರೆ ಇದರಲ್ಲಿ ಈ ತಂಡದಲ್ಲಿ ಅದೇ ಉಲ್ಟಾಗ್ಬಿಟ್ಟಿದೆ. ಏನಂತ ಕೇಳೋಣ. ಸರ್ ನಮಸ್ತೆ, ಏನಾಗಿತ್ತು ಅಷ್ಟಕ್ಕೂ?
ನಮಸ್ತೆ.
ನಿಮ್ಮ ಅವರ ಮಧ್ಯೆ ಏನಾದರೂ ಮನಸ್ತಾಪ ಇತ್ತಾ ಹೇಗೆ?
ಯಾವುದೇ ಮನಸ್ತಾಪ ನಮ್ಮ ಮಧ್ಯೆ ಇರಲಿಲ್ಲ. ಅವರು ಬರೀ ಅವರ ಸುಳ್ಳುಗಳಿಂದ ಇವತ್ತು ಒಂದು ದಿನ ಒಂದು ಲೊಕೇಶನಲ್ಲಿ ಒಂದು ಸೆಟ್ಟಲ್ಲಿ ಒಂದು ಶೂಟಿಂಗ್ ಆಗ್ತಾಯಿದೆ ಅಂದರೆ ಪ್ಲಾನಿಂಗ್ ಕೊಡಿ ಅಂದರೆ ಕೊಡ್ತಾ ಇರಲಿಲ್ಲ. ಈ ವಿಚಾರಗಳು ವಿಚಾರಗಳು ಮಾತಾಡ್ತಾ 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 ಡೈಲಿ ಒಂದು ಹತ್ತು ದಿನ ಶೂಟ್ ಮಾಡಿದ್ರೆ ಇನ್ನು ನಾಲ್ಕು ತಿಂಗಳು ಶೂಟ್ ಮಾಡ್ತಾ ಇರಲಿಲ್ಲ. ಕೇಳಿದ್ರೆ ಅನ್ವಾಂಟೆಡ್ ರೀಸನ್ಸ್ ಹೇಳ್ತಾಯಿದ್ರು. ಕೇಳಿದಾಗ ನನಗೆ ಮೂಡಿಲ್ಲ ಸಿನಿಮಾ ಮಾಡೋದಕ್ಕೆ, ನನಗೆ ಸಿನಿಮಾ ಮಾಡೋದಕ್ಕೆ ಮೂಡಿಲ್ಲ, ನಾನು ಸಿನಿಮಾ ಮಾಡೋದಿಲ್ಲ, ಬೇಡ ಆಯಿತು. ಸಿನಿಮಾ ಅರ್ಧದಲ್ಲಿ ನಿಲ್ಲ ಅಂತ ಸ್ಟೇಜ್ ಬಂದಾಗ ಆಯ್ತಪ್ಪ ನಾನೇನು ಬಂಡವಾಳ ಹಾಕಿದ್ದೀನೋ ಹತ್ತು ದಿನಕ್ಕೆ ಶೂಟ್ ಆಗಿದೆ, ಒಂದೂವರೆ ಕೋಟಿ ಬಂಡವಾಳ ಹಾಕಿದ್ದೀನಿ, ನಾನು ರಿಟರ್ನ್ ಮಾಡಿಬಿಡು, ನಾನು ಸೆಟ್ಲ್ಮೆಂಟ್ ಮಾಡಿಬಿಡು ಅಂತ ಹೇಳಿದಾಗೂ ಆಯಿತು ನಾನು ಇನ್ಮೇಲೆ ಇದೇ ತಪ್ಪು ಮಾಡಲ್ಲ ಅಂತೇಳಿ ದೊಡ್ಡ ದೊಡ್ಡವರೆಲ್ಲ ಬಂದು ಮಾತಾಡಿ ನಾವು ತಪ್ಪು ಮಾಡಲ್ಲ ಅಂತೇಳಿ ಮತ್ತೆ ಸಿನಿಮಾ ಕಂಟಿನ್ಯೂ ಮಾಡಿದ್ರು. ಅಲ್ಲಿಂದ ಮತ್ತೆ ಮೂರು ವರ್ಷ ಟ್ರ್ಯಾಕ್ ಮಾಡಿದ್ರು. ಟ್ರ್ಯಾಕ್ ಮಾಡಿ ಪ್ರತಿದಿನ ನಾವು ಕೇಳಿದಾಗೆಲ್ಲ ಬರೀ ಗಲಾಟೆ ಗಲಾಟೆ. ನನಗೆ ಬಜೆಟ್ ಕೊಟ್ಟಿದ್ದಿದ್ದು ಎರಡು ಕೋಟಿ ರೂಪಾಯಿ ಸಲ ಸಿನಿಮಾ ಮಾಡ್ತೀನಿ ಅಂತ, ಅದು ಎರಡು ಕಾಲಿಗೆ ಬಂತು, ಎರಡೂವರೆಗೆ ಬಂತು, ಮೂರಿಗೆ ಬಂತು, ಮೂರುವರೆ ಬಂತು, ನಾಲ್ಕು ಬಂತು, ನಾಲ್ಕೂವರೆ ಬಂತು, ಐದು ಬಂತು, ಇವಾಗ ಐದೂವರೆ ದಾಟಿದೆ. ರಿಲೀಸ್ ಬಿಟ್ಟು ಐದೂವರೆ ದಾಟಿದೆ. ನಮಗೆ ನಾನು ಪ್ರತಿಯೊಂದು ಸ್ಟೇಟ್ಮೆಂಟ್ ತಂದಿದ್ದೀನಿ. ಅವ್ರ ಅಕೌಂಟ್ಗೆ ನಾವು ದುಡ್ಡು ಹಾಕಿ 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 ಮನೆ ಮಠ ಮಾರಿಕೊಂಡು ಇನ್ನೊಂದು ಇನ್ನೊಂದು ಎಲ್ಲ ತೊಗೊಂಬಂದು ಅವ್ರಿಗೆ ಹಾಕಿ ಸುಸ್ತಾಗಿ ಬೆಂಡಾಗ್ಬಿಟ್ಟು ಕೊನೆಗೆ ಸಿನಿಮಾ ಕಂಪ್ಲೀಟ್ ಆಯಿತು, ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಪೋಸ್ಟ್ ಪ್ರೊಡಕ್ಷನ್ ಟೈಮಲ್ಲಿ ಕೈ ಕೊಟ್ಬಿಟ್ರು. ಪೋಸ್ಟ್ ಪ್ರೊಡಕ್ಷನ್ ಟೈಮ್ಗೆ ಅವ್ರು ಬರಲಿಲ್ಲ, ಕೂರಲಿಲ್ಲ, ಸಿನಿಮಾ ಮಾಡಲಿಲ್ಲ. ನಾನು ಮತ್ತು ನಮ್ಮ ಹೀರೋ ಮತ್ತು ನಮ್ಮ ಸಹ ಟೆಕ್ನಿಷಿಯನ್ ಸಹಾಯಗಳಿಂದ ನಾವು ಸಿನಿಮಾ ಕಂಪ್ಲೀಟ್ ಮಾಡ್ಕೊಂಡ್ವಿ, ಸೆನ್ಸರ್ ಮಾಡಿದ್ವಿ. ಇವಾಗೂ ಕೆಲವು ಚೇಂಜಸ್ ಮಾಡಬೇಕು, ಮಾಡಿದ್ದೀವಿ. ಆದರೆ ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ಕ್ವಾಲಿಟಿ ವೈಸಲ್ಲಾಗಿರ್ಬೋದು, ಮೇಕಿಂಗ್ ವೈಸಲ್ಲಾಗಿರ್ಬೋದು, ತುಂಬ ಅದ್ಭುತವಾಗಿ ಬಂದಿದೆ. ವ್ಯಕ್ತಿ ಒಂದು ವ್ಯಕ್ತಿ ನಂಬಿ ಬಂದಾಗ ಆ ವ್ಯಕ್ತಿನ ನಿನ್ನ ಕೈಯಲ್ಲಿ ನಡೆಸೋದಕ್ಕಾದರೆ ಮಾತ್ರ ಕ್ಯಾಪ್ಟನ್ ಆಫ್ the ship ಅಂತ ನೀವು ಹೆಸರು ತೊಗೊಂಡಿದ್ದೀರಾ. ಕ್ಯಾಪ್ಟನ್ ಆಫ್ the ಶಿಪ್ಪೇ ಕ್ಯಾಪ್ಟನ್ ಧುಮುಕ್ಬಿಟ್ರೆ, ಶಿಪ್ ಬಿಟ್ಬಿಟ್ಟು ಪ್ರೇಕ್ಷಕರು ಮತ್ತು ಪ್ರಯಾಣಿಕರೆಲ್ಲ ಏನಾಗಬೇಕು ಸರ್? ಏನಾಗಬೇಕು ಸರ್? ಮತ್ತು ಶಿಪ್ಪು ಮೇಲೆ ಬಂಡವಾಳ ಆಗಿರೋ ಅಂಥ ವ್ಯಕ್ತಿ ಏನಾಗಬೇಕು ಸರ್? ಏನಾಗಬೇಕು? ಎಲ್ಲಿ ಹೋಗ್ಬೇಕು? ಯಾವ ದಾರಿ ಹುಡುಕ್ಬೇಕು? ನಿರ್ಮಾಪಕನಿಗೆ ಏನೂ ಗೊತ್ತಿಲ್ಲ ಸರ್.
ಸಿನಿಮಾ ಏನಂತಾನೆ ಗೊತ್ತಿಲ್ಲ. ಸಿನಿಮಾಗೆ ಹೊಸ ಹೊಸದು ಹೊಸಬ ನಾನು, ಸಿನಿಮಾ ಫೀಲ್ಡಿಗೆ ಹೊಸಬ, ಸಿನಿಮಾ ಮಾಡಬೇಕು ಅನ್ನೋ ಒಂದು ಛಲದಿಂದ ಬಂದಿದ್ದು. ಛಲದಿಂದ ಬಂದವನ್ನ ತಗೊಂಡೋಗಿ ಬಾವಿಯಲ್ಲಿ ತಳ್ಳಿಬಿಟ್ರೆ ನಾನೇನು ಮಾಡಲಿ ನಾನೇನು ಮಾಡಲಿ?
ಈಗ ಒಂದು ಪ್ರಶ್ನೆ ಏನಂದರೆ, ರಿಲೀಸ್ ಹಂತದಲ್ಲಿ ಬಂದ ಮೇಲೆ ಯಾಕೆ ಈ ಒಂದು ಪ್ರಸ್ತಾಪ ಮಾಡಿದ್ರಿ ಈ ಒಂದು ವಿಷಯನ ಅಂತ?
ಇದಕ್ಕೆ ಮುಂಚೆ ನಾವು ತುಂಬ ಸರಿ ಆತನ ಹತ್ರ ಮಾತಾಡಿದ್ದೀವಿ, ತುಂಬ ಸರಿ ಮಾತಾಡಿದ್ದೀವಿ. ಇಡೀ ನಮ್ಮ ಚಿತ್ರತಂಡ, ಇವನ್ ಹೀರೋ ಆಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ತುಂಬ ಜನ ಬುದ್ಧಿ ಮಾತು ಹೇಳಿದ್ದಾರೆ, ಫ್ರೆಂಡ್ಸ್ ಆಗಿರ್ಬೋದು, ಯಾರ ಮಾತು ಅವ್ರು ಬಗ್ಲಿಲ್ಲ, ಯಾರ ಮಾತು ಬಗ್ಲಿಲ್ಲ. ಅವ್ರೇನು ಹೇಳ್ತಾರೆ, ನಿರ್ಮಾಪಕರು ಬೈತಾರೆ. ಏನಕ್ಕೆ ಬೈತಾರೆ ರೀ ನಿರ್ಮಾಪಕರು? ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕಿದ್ದಾರೆ, ನಿರ್ಮಾಪಕನಿಗೆ ಗೊತ್ತಿದೆ ಆ ಕಷ್ಟ ಏನು ಅಂತ. ನಿರ್ಮಾಪಕ ತೊಗೊಂಬಂದು ದುಡ್ಡು ಹಾಕಿ ನೀನು ಒಂದು ಪಿಕ್ಚರ್ ಮಾಡೋದಕ್ಕೆ ಮೂರು ವರ್ಷ ತೊಗೊಂಡ್ರೆ ನಿರ್ಮಾಪಕನ ಕತೆ ಏನಾಗಬೇಕು? ನಿರ್ಮಾಪಕ ಎಲ್ಲಿಂದ ತರಬೇಕು ದುಡ್ಡನ್ನ? ನೀನು ದುಡ್ಡು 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 ದುಡ್ಡು. ನಾನು ಇವಾಗ ಫಾರ್ ಒಂದು ಎಕ್ಸಾಂಪಲ್ ಕೊಟ್ಟೆ, ಅಂಥ ದೊಡ್ಡ ಕಲಾವಿದ್ರನ್ನ ಕರ್ಕೊಂಬಂದೆ ನಾನು ಹತ್ತು ಲಕ್ಷ ರೂಪಾಯಿಗೆ ಶೂಟಿಂಗ್ ಮುಗಿಸ್ದೆ. ದೊಡ್ಡ ಕಲಾವಿದರು, ದೊಡ್ಡ ಕಲಾವಿದರು ಯಾರಿಗೆ ಗೊತ್ತಿಲ್ಲ, ಇಂಡಿಯಾದಲ್ಲಿ ಯಾರಿಗೆ ಗೊತ್ತಿಲ್ಲ ಅವ್ರ ಹೆಸರು. ಅಂಥ ದೊಡ್ಡ ಕಲಾವಿದರುಗಳನ್ನ ಕರ್ಕೊಂಬಂದು ಆರು ದಿನ ಶೂಟ್ ಮಾಡಿ, ಏಳು ದಿನ ಶೂಟ್ ಮಾಡಿ ಹತ್ತು ಲಕ್ಷ ರೂಪಾಯಿ ಮುಗಿಸ್ದೆ. ನೀನು ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳನ್ನ ಕರ್ಕೊಂಬಂದು ಇಪ್ಪತ್ತೈದು ಲಕ್ಷ ಕೊಡು, ಐವತ್ತು ಲಕ್ಷ ಕೊಡು ಅಂದರೆ ಎಲ್ಲಿಂದ ಕೊಡಬೇಕು ಸರ್ ನಾನು? ಎಲ್ಲಿಂದ ಕೊಡಬೇಕು ಸರ್? ನೀನು ಸಿನಿಮಾ ಮಾಡೋದಕ್ಕೆ ನೀನು ಪ್ರೋತ್ಸಾಹ ಮಾಡಿದೆ, ಸಿನಿಮಾ ಪ್ರೋತ್ಸಾಹ ಮಾಡಿಬಿಟ್ಟು ನಮ್ಮನ್ನು ನಡು ನೀರಲ್ಲಿ ಕೈ ಬಿಟ್ಬಿಟ್ಟು ಹೋಗ್ಬಿಟ್ರೆ ನಾನು ಏನು ಮಾಡ? ಸಿನಿಮಾ ಸೋಲು ಗೆಲುವು ಅದು ಬೇರೆ. ಸಿನಿಮಾ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಸರ್ ನಾನು ಆ ಚಾನಲ್ ಬಿಸ್ನೆಸ್ ಮಾಡ್ಬಿಡ್ತೀನಿ, ಈ ಚಾನಲ್ ಬಿಸ್ನೆಸ್ ಮಾಡ್ತೀನಿ ಅಂತ ನೀವು ನಿರ್ಮಾಪಕರನ್ನ ಕರ್ಕೊಂಬಂದು ಸುಳ್ಳು ಹೇಳಿ ಕರ್ಕೊಂಬರ್ತೀರಾ? ನಿರ್ಮಾಪಕನ ನಡು ನೀರಲ್ಲಿ ಕೈ ಬಿಟ್ಬಿಟ್ಟು ಹೋಗ್ಬಿಟ್ರೆ ನಿರ್ಮಾಪಕ ಏನು ಮಾಡ್ಬೇಕು ಸರ್? ಎಲ್ಲ ನಿರ್ದೇಶಕರು ಇದೇ ಥರ ಅಂತ ನಾನು ಹೇಳಿಲ್ಲ ಸರ್. ಯಾರೋ ಸಾವಿರದಲ್ಲಿ ಒಬ್ಬರಿಂತ ನಿರ್ದೇಶಕರು ಇರ್ತಾರೆ, ಒಬ್ಬರು ಮಾಡೋ ತಪ್ಪಿಗೆ ಎಲ್ಲರಿಗೂ ಬರುತ್ತೆ ಸರ್. ಅದು ಕನ್ನಡ ಇಂಡಸ್ಟ್ರಿಯಲ್ಲಿ ದೊಡ್ಡ ದೊಡ್ಡ ನಿರ್ದೇಶಕರಿದ್ದಾರೆ, ದೊಡ್ಡ ದೊಡ್ಡ ನಿರ್ದೇಶಕರಿದ್ದಾರೆ ಸರ್. ದೊಡ್ಡ
ನಿಮಗೆ ನಿಮಗೆ ಬೇರೆ ಬೇರೆ ಅಂದರೆ ಬೇರೆ ಇಂಡಸ್ಟ್ರಿನಲ್ಲೂ ಆಫರ್ ಬಂದಿತ್ತು ನಿರ್ಮಾಣ ಮಾಡೋದಕ್ಕೆ, ಆದರೆ ನೀವು ಹೋಗಲಿಲ್ಲ.
ಸರ್ ನನ್ನ ಹೋಗಿಲ್ಲ.
ಈ ಕನ್ನಡನೇ ಮಾಡ್ತೀನಿ ಮೊದಲೇದಾಗಿ ಅಂತ ಇದ್ರಿ.
ಹೌದು ಹೌದು
ಈಗ ಏನು ಅನ್ನಿಸ್ತಿದೆ ಸದ್ಯದ ಪರಿಸ್ಥಿತಿ ಎಲ್ಲ ನೆನೆಸ್ಕೊಂಡ್ರೆ ಏನು ಅನ್ನಿಸ್ತಿದೆ ನಿಮಗೆ?
ಸರ್, ಯಾರೇ ಸಿನಿಮಾ ಮಾಡೋದಕ್ಕೂ ಸರ್, ನಾನು ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ಮನದಾಳ ಮಾತು ಬಿಚ್ಚಿಡ್ತೀನಿ. ನನಗೆ ತೆಲುಗು ಇಂಡಸ್ಟ್ರಿಯಿಂದ ತುಂಬ ದೊಡ್ಡ ಒಡನಾಟ ಇದೆ. ನನಗೆ ಅಲ್ಲಿ ಸಿನಿಮಾ ಮಾಡೋದಕ್ಕೆ ತುಂಬಾ ಕರೆದ್ರು. ಬಟ್ ನಾನು ಕನ್ನಡಿಗನಾಗಿ ಕಾವೇರಿ ತಾಯಿ ನೀರು ಕುಡ್ದೀನಿ, ಕಾವೇರಿ ಸಿನಿಮಾನೇ ಮಾಡಬೇಕು, ಕನ್ನಡದಲ್ಲೇ ಸಿನಿಮಾ ಮಾಡಬೇಕು ಅಂತ ಬಂದಿದ್ದ ತಪ್ಪಿಗೆ ಇವತ್ತು ನನ್ನ ಬೀದಿಗೆ ನಿಲ್ಲಿಸಿದ್ರು ಸರ್. ಇದು ನ್ಯಾಯನ ಅಂತ ನಾನು ಕೇಳ್ತೀನಿ. ನಾನು ಈಗ ನಿರ್ಮಾಪಕರಲ್ಲಿ ಕೇಳೋದು ಇಷ್ಟೇ ಸರ್, ಯಾರೇ ಹೊಸ ನಿರ್ದೇಶಕರು ಬಂದರೆ ದಯವಿಟ್ಟು ಅವ್ರ ಬಗ್ಗೆ ತಿಳ್ಕೊಳ್ಳಿ ಸರ್, ತಿಳ್ಕೊಂಡು ಮಾಡಿ ಸರ್, ತಿಳ್ಕೊಂಡು ಮಾಡಿ ಸರ್. ದಯವಿಟ್ಟು ಯಾರದ್ದು ನನ್ನ ಥರ ನಂಬಿ ಮೋಸ ಹೋಗಬೇಡಿ ಸರ್. ಇದೇ ನಿರ್ದೇಶಕನ ಬಗ್ಗೆ ತನ್ನ ತಟ್ಟೆಯಲ್ಲಿ ಊಟ ಮಾಡಿದಂಥ ಸ್ನೇಹಿತರೇ ಫೋನ್ ಮಾಡಿ ನನಗೆ ಹೇಳಿದ್ರು ಸರ್. ಯಾವತ್ತು ನಾವು ಸ್ಟಾರ್ಟಿಂಗಲ್ಲಿ ಶೂಟಿಂಗ್ ಟೇಕಪ್ ಮಾಡಿದಾಗ ಲೊಕೇಶನ್ ನೋಡೋಕೆ ಹೋದಾಗ ಅವರೇ ಫೋನ್ ಮಾಡಿ, ಸರ್ ಅವ್ನು ದೊಡ್ಡ ಫ್ರಾಡು, ಅವ್ನು ನಿಮ್ಮನ್ನು ಬೀದಿಗೆ ನಿಲ್ಲಿಸ್ತಾನೆ, ನಂಬೇಡಿ ಸರ್ ಅಂತ. ನಾನಾದ್ರೂ ಬೆಳೆಯೋ ವ್ಯಕ್ತಿನ ಕಾಲು ಎಳೆಯೋರು ತುಂಬ ಜನ, ಒಂದು ವ್ಯಕ್ತಿ ಬೆಳೀತಾ ಇದ್ದಾನೆ ಅಂದಾಗ ಅವನ್ನ ಕಾಲು ಎಳೆಯೋರು ತುಂಬ ಜನ ಅಂತ ನಂಬಿ ಬಂದಿದ್ದ ತಪ್ಪಿಗೆ ಇವತ್ತು ನನ್ನ ಬೀದಿಗೆ ನಿಲ್ಲಿಸಿ ಅವ್ರು ಹೇಳಿದ ಮಾತೇ ಸತ್ಯ ಆಯಿತು ಸರ್.
ಸರ್, ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಏನೇ ಸಮಸ್ಯೆ ನಡೆದ್ರು ಫಿಲ್ಮ್ ಚೇಂಬರ್ ಅನ್ನುವಂಥದ್ದು ಒಂದಿದೆ, ನಿರ್ಮಾಪಕರ ಸಂಘ ಅನ್ನುವಂಥದ್ದು ಒಂದಿದೆ. ಅಲ್ಲಿ ಹೋಗಿ ಕಂಪ್ಲೇಂಟ್ ಮಾಡುವಂಥದ್ದು, ಸಮಸ್ಯೆ ಬಗೆಹರಿಯುವಂಥದ್ದು ಇದೆಲ್ಲ ನಡೆಯುತ್ತೆ. ಆದರೆ ನಿಮ್ಮ ವಿಚಾರದಲ್ಲಿ ಏನಾಯಿತು, ಏನು ಪ್ರತಿಕ್ರಿಯೆ ಕೊಟ್ಟರು?
ಸರ್, ನಾವು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಯಾವಾಗ ಸರ್?
ಮೇಡಮ್, ಇದು ಕಂಪ್ಲೇಂಟ್ ಕೊಟ್ಟಿದ್ದು ನಾನು ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನ್ವರಿಯಲ್ಲಿ ಹೋದೆ. ನಾಲ್ಕು ತಿಂಗಳಿಂದ ಹೋದೆ. ನಮ್ಗೆ ಯಾವಾಗ ತುಂಬ ನನಗೆ ಆಗಲಿಲ್ಲ. ನಾನು ಸೂಸೈಡ್ ಮಾಡಿಕೊಂಡು ಇಪ್ಪತ್ತೊಂದು ದಿನ ಹಾಸ್ಪಿಟ್ಲಲ್ಲಿದ್ದೆ ಮೇಡಮ್. ಇಪ್ಪತ್ತೊಂದು ದಿನ ನಾನು ಸೂಸೈಡ್ ಮಾಡಿ ಹಾಸ್ಪಿಟ್ಲಲ್ಲಿದ್ದೆ. ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆದಮೇಲೆ ನನಗೆ ಆಗ್ತಾಯಿಲ್ಲ ಅಂತ ಹೋದಾಗ ಕೇಳಿದೆ, ಸರ್ ಹಿಂಗೆ ಮಾಡ್ತಾಯಿದ್ದಾನೆ ಸರ್ ಅಂತ. ಅವ್ರು ಒಂದು ಪ್ರಶ್ನೆ ಕೇಳಿದ್ರು. ಒಂದು ನಾಲ್ಕು ಜನ ಕೂತಿರ್ತಾರೆ, ಅವ್ರ ಜೊತೆಯಲ್ಲಿ ಒಂದು ಪ್ರಶ್ನೆ ಕೇಳ್ತಾರೆ, ಸಿನಿಮಾ ಮಾಡೋದಕ್ಕೆ ನಾವು ಹೇಳಿದ್ವೇನಪ್ಪ ನಿನಗೆ ಅಂತ ಕೇಳ್ತಾರೆ. ಆಯಿತು ಸರ್, ನೀವು ಸಿನಿಮಾ ಮಾಡೋದಕ್ಕೆ ನೀವು ಹೇಳಿಲ್ಲ, ನಾವು ನಮ್ಮ ಸ್ವಇಚ್ಛೆಯಿಂದ ಸಿನಿಮಾ ಮಾಡೋದಕ್ಕೆ ಬಂದಿದ್ವಿ. ಅದೇ ಸಿನಿಮಾ ನಿರ್ಮಾಪಕ ಬಂದು ಇಲ್ಲಿ ರಿಜಿಸ್ಟರ್ ಮಾಡಬೇಕಾದ್ರೆ ನೀವು ಯಾವತ್ತು ಕೇಳಿಲ್ವಾ? ನೀವು ಕೇಳಿದ್ದೀರಾ ನಮ್ಮನ್ನು? ಏನಕ್ಕೆ ಬಂದು ರಿಜಿಸ್ಟರ್ ಮಾಡ್ತಾಯಿದ್ಯಪ್ಪ, ನೀನು ಸಿನಿಮಾ ಮಾಡೋದಕ್ಕೆ ಬಂದಿದ್ಯಾ ಹೊಸಬ್ನ ಅಂತ ನೀವು ಕೇಳಿದ್ದೀರಾ? ನೀವು ಚಲನಚಿತ್ರ ನಿರ್ಮಾಪಕರ ಸಂಘದವರಲ್ವ, ನಿರ್ಮಾಪಕ ಸಾರಿ ವಾಣಿಜ್ಯ ಮಂಡಳಿದವರಲ್ವ, ನೀವು ಅಲ್ಲಿ ಕೂತಿದ್ದೀರಲ್ವ, ಆ ಚೇಂಬರಲ್ಲಿ ಕೂತಿದ್ದಾಗ ನಿಮಗೆ ಗೊತ್ತಿರುತ್ತಲ್ವ ಯಾರು ಏನು ಅಂತ. ಮತ್ತು ನಾವು ದುಡ್ಡು ಕಟ್ಟಬೇಕಾದ್ರೆ ಮಾತ್ರ ದುಡ್ಡು ಮಾತ್ರ ಕಟ್ಟಿಸ್ಕೊತೀರಾ ನೀವು?
ಆ ಸಂದರ್ಭದಲ್ಲಿ ಯಾರಿದ್ರು ಸರ್?
ಸರ್ ಮೇಡಮ್, ಭಾಮಗಿರೀಶ್ ಅವರಿದ್ದರು. ಭಾಮಗಿರೀಶ್ ಸಾಹೇಬರು ಅವರು ಏನು ನಮಗೆ ಕೆಟ್ಟದ್ದು ಬಯಸಿಲ್ಲ, ನೀನು ಕರ್ಕೊಂಬಪ್ಪ ಡೈರೆಕ್ಟ್ರನ್ನ, ನಾವು ಮಾತಾಡ್ತೀವಿ ಅಂತ ಹೇಳಿದ್ರು. ಕರ್ಕೊಂಬಂದು ಮಾತಾಡೋದಕ್ಕೆ ನೀವೇ ಬೇಕಾ? ನಮ್ಮ ಸ್ನೇಹಿತರು ತುಂಬ ಮಾತಾಡಿದ್ದಾರೆ ಸರ್, ನಮ್ಮ ಸಹ ನಿರ್ಮಾಪಕರು ಮಾತಾಡಿದ್ದಾರೆ, ಇನ್ನೊಬ್ಬರು ಮಾತಾಡಿದ್ದಾರೆ. ನನ್ನ ಸ್ನೇಹ ನಿರ್ಮಾಪಕ ಸಂಘದವರು ರಮೇಶ್ ಯಾದವ್ ಸರ್ ನಮ್ಮ ಕಾರ್ಯದರ್ಶಿಗಳು, ನಿಮ್ಗೇನು ಬೇಕೋ ನಾವು ಸಪೋರ್ಟ್ ಮಾಡ್ತೀವಿ, ನಿಮ್ಮ ನೀವು ಮಾಡಿ.
ನಿರ್ಮಾಪಕ ಸಂಘದವರು ಏನಂದ್ರು
ಅಲ್ಲಿ ಹೋದಾಗ ಯಾರೂ ಸಿಗಲ್ಲ ಮೇಡಮ್, ಯಾರು ಯಾರ ಕೈಗೂ ಸಿಗಲ್ಲ, ಯಾರೂ ಸಿಗಲ್ಲ. ಯಾರಾದರೂ ದೊಡ್ಡ ವ್ಯಕ್ತಿಗಳು ಬಂದಾಗ ಮಾತ್ರ.
ಸರ್? ಈಗ ಸೋಷಿಯಲ್ ಮೀಡಿಯಾಕ್ಕಿಂತ ದೊಡ್ಡ ಆಯುಧ ಯಾವುದೂ ಇಲ್ಲ. ನೀವೇನಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಬಂದು ಈ ರೀತಿ ನಿಮ್ಮದೊಂದು ಸಂಪರ್ಕದಲ್ಲಿ ಏನಾದರೂ ಮಾಡೋಕ್ಕೆ ಟ್ರೈ ಮಾಡಿದ್ರ?
ಇಲ್ಲ ಮೇಡಮ್, ನಾನು ಯಾವುದು ಇಲ್ಲ ಮೇಡಮ್, ನಾನೇನು ಮಾಡಲಿಲ್ಲ. ನಾನು ಏನಕ್ಕೆ ಮಾಡಿಲ್ಲ ಅಂದರೆ ಸಿನಿಮಾಗೆ ಕೆಟ್ಟ ಹೆಸರು ಬರುತ್ತೆ ಅಂತ ನಾವು ಮಾಡಿಲ್ಲ. ಬಟ್ ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ, ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ನಮಗೆ ಎಲ್ಲರೂ ಬ್ಯಾಕ್ ಪುಲ್ಲರ್ಸೇ ಇದ್ದಾರೆ, ನಮ್ಮನ್ನು ಹಿಂದೆ ಎಳೆಯೋಂಥವ್ರು ಇದ್ದಾರೆ. ನೀನು ಇದು ಮಾಡಿದ್ರೆ ಇದಾಗುತ್ತೆ, ದುಡ್ಡು ಹಾಕ್ಬಿಟ್ಟಿದ್ಯಾ, ದುಡ್ಡು ಹಾಕ್ಬಿಟ್ಟಿದ್ಯಾ. ನಮಗೂ ನಾವು ಒಂದು ಕಷ್ಟಪಟ್ಟಿರೋ ದುಡ್ಡನ್ನ ತೊಗೊಂಬಂದು ಇವ್ರನ್ನ ನಂಬಿ ದುಡ್ಡು ಹಾಕಿದ್ದೀವಿ. ಅದರಿಂದ ಇವಾಗ ಅಟ್ಲೀಸ್ಟ್ ಒಂದು ತರ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಬಂದರೆ ಸಾಕಪ್ಪ ಅಂತ ಆಚೆ ಬರೋಣ ಅಂತಿದ್ವಿ. ಮೇಡಮ್, ನಾನು ನೆಮ್ಮದಿ ನಮ್ಮ ತಾಯಿ ಹತ್ರ ಮಾತಾಡಿ ನಾನು ಆರು ತಿಂಗಳಾಗಿದೆ ಸರ್. ನನಗೆ ಸ್ವಂತ ಜನ್ಮ ಕೊಟ್ಟಿರೋ ತಾಯಿನ ನಾನು ಮಾತಾಡಿ ಆರು ತಿಂಗಳಾಗಿದೆ ಸರ್. ಅವ್ರ ಪಕ್ಕದಲ್ಲಿ ಕೂತಿದ್ರು ನಾನು ಮಾತಾಡೋ ಸ್ಟೇಜಲ್ಲಿಲ್ಲ, ನನ್ನ ತಲೆ ಎಲ್ಲೋ ಇರುತ್ತೆ. ನಾನು ದುಡ್ಡು ಹಾಕಿದ್ದೀನಿಲ್ಲ, ಐದು ಆರು ಕೋಟಿ ಆರು ಕೋಟಿ ಬಂಡವಾಳ ಹಾಕಿದ್ದೀನಿ, ಮೂರು ವರ್ಷ ಆಗಿದೆ. ಏನಪ್ಪ ನಿನ್ನ ಕಷ್ಟ ಅಂತ ಯಾರೂ ಕೇಳೋರಿಲ್ಲ ಸರ್. ಯಾರು ನಿನ್ನ ಕಷ್ಟ, ಅದೇ ದುಡ್ಡು ಕೊಟ್ಟಿಲ್ಲ ಅಂದರೆ ಮಾತ್ರ ಫೋನ್ ಮಾಡ್ತಾರೆ, ಎಗರ್ಲಾಡ್ತಾರೆ ರೀ ನಮ್ಗೆ ಫೋನ್. ಕೆಲವ್ರು ಹೇಳ್ತಾರೆ ದುಡ್ಡು ಕೊಟ್ಟಿಲ್ಲ ಅಂದಾಗ, ದುಡ್ಡು ಕೊಟ್ಟಾಗ ಅವ್ರು ನಮ್ಮನ್ನು ಸರ್ ಅಂತಾರೆ. ನಮ್ಮ ಹತ್ರ ದುಡ್ಡು ತೊಗೊಂಡ್ಮೇಲೆ ನೀವು ನಮಗೆ ಫೋನ್ ಮಾಡಿಬಿಟ್ರೆ ನಮ್ಗೆ ಇರಿಟೇಟ್ ಮಾಡಬೇಡಿ ಅಂತಾರೆ.
ಈಗ ಸೂಸೈಡ್ ಅಂತ ಹೇಳಿದ್ರಿ, ಇದು ಯಾವಾಗ ನೀವು ಮಾಡ್ಕೊಳಕ್ಕೆ ಪ್ರಯತ್ನ ಪಟ್ಟಿದ್ದು, ಜೊತೆಗೆ ಯಾಕೆ ಅನ್ನಿಸ್ತು ನಿಮಗೆ ಈ ಎಲ್ಲ ಇಷ್ಟು ಎಲ್ಲ ನೀವು ಖರ್ಚು ಮಾಡಿದ್ದಾಯಿತು, ಎಲ್ಲ ಮುಂದುವರೆದಿದ್ದೀರಾ, ಇಷ್ಟು ಸ್ಟ್ರಾಂಗ್ ಆಗಿದ್ದೀರಾ, ಆದರೂ ಸೂಸೈಡ್ ಅನ್ನೋವಂಥದ್ದು ಬಂತು?
ನಾನು ಡಿಸೆಂಬರ್ ಏಳನೇ ತಾರೀಕು ನಾನು ಹುಟ್ಟುಹಬ್ಬ ಮೇಡಮ್. ನಾನು ಅವತ್ತೇ ಸೂಸೈಡ್ ಮಾಡಿಕೊಂಡೆ. ಐದು ದಿನ ಯಾರ ಸಂಪರ್ಕಕ್ಕೂ ನಾನು ಸಿಗಲಿಲ್ಲ. ಸ್ವಿಚ್ ಆಫ್ ಮಾಡಿ ಫೋನ್ ಬಿಸಾಕಿ ನನ್ನ ಕಾರೆಲ್ಲ ಲಾಕ್ ಮಾಡಿಕೊಂಡು ಎಲ್ಲೋ ನಾನು ಆಂಧ್ರ ಆಚೆ ಎಲ್ಲೋ ಒಂದು ಕಾರಲ್ಲಿ ಅಲ್ಲೇ ಮಲಗಿದ್ದೆ ಫೈವ್ ಡೇಸ್ ಅಲ್ಲೇ. ಅಲ್ಲಿಂದ ನನ್ನ ಟ್ರೇಸ್ ಔಟ್ ಮಾಡಿ ನನ್ನ ಸ್ನೇಹಿತರಾಗಿರ್ಬೋದು, ನಮ್ಮ ತಾಯಿ ಆಗಿರ್ಬೋದು, ಎಲ್ಲ ಟ್ರೇಸ್ ಔಟ್ ಮಾಡಿ ಕರ್ಕೊಂಬಂದು ನಮ್ಮ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಅಲ್ಲಿಂದ ಒಂದು ಟೂ ಮಂತ್ಸ್ ನನಗೆ ಏನಾಯಿತು ಏನು ಅಂತ ನನಗೆ ಗೊತ್ತಿಲ್ಲ. ನಾನು ಡ್ರೌಸಿನೆಸ್ಸಲ್ಲೇ ಇದ್ದೆ. ಅದಾದಮೇಲೆ ಬಂದು ನಾನು ಚೇಂಬರಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೆ.
ನಾನು ಏನಕ್ಕೆ ಸೂಸೈಡ್ ಮಾಡ್ಕೊಬೇಕು ಅಂತ ಮೂರು ವರ್ಷ ಆಯಿತು ಮೇಡಮ್. ನನ್ನ ಹತ್ರ ಇರೋ ಬರೋ ದುಡ್ಡೆಲ್ಲ ತೊಗೊಂಬಂದಲ್ಲಿ ಹಾಕ್ಬಿಟ್ಟಿದ್ದೀನಿ. ನಾನು ಸಿನಿಮಾ ಮಾಡೋ ಮುಂಚೆ ನಮ್ಮ ತಾಯಿ ನನ್ನ ಒಳ್ಳೆ ರಾಜನ ಥರ ನೋಡಿದರು. ಸುದೀಪ್ ಸರ್ ಒಂದು ಮಾತು ಹೇಳಿದ್ರು ನನಗೆ ಸಿನಿಮಾ ಮಾಡೋಕ್ಕೆ ಬಂದಾಗ, ನಿರ್ಮಾಪಕರೇ ನಾನು ಒಂದು ಮಾತು ಹೇಳ್ತೀನಿ, ನೀವು ಇವತ್ತು ಹಿಂಗಿದ್ದೀರಾ, ಸಿನಿಮಾ ಮುಗಿಯೋಷ್ಟರಲ್ಲಿ ನಿಮ್ಮ ಮೈ ಮೇಲೆ ಏನೂ ಇರೋದಿಲ್ಲ ಅಂತ ಹೇಳಿದ್ರು. ಆ ಮಾತು ಸತ್ಯ ಆಯಿತು ಸರ್. ಅವ್ರು ಹೇಳಿದ ಮಾತು ಸತ್ಯ, ಇವತ್ತು ಸತ್ಯ ಸರ್. ಅದು ಅವ್ರು ಹೇಳಿದ ಮಾತು ಸತ್ಯ.
ನೀವು ಸೂಸೈಡ್ ಮಾಡ್ಕೊಂಡಿದ್ದಾದ್ಮೇಲೆ ಸಂಪರ್ಕಕ್ಕೆ ಯಾರಿಗೂ ಹೋಗಲಿಲ್ಲ. ಆದ್ರೆ ಸುದೀಪ್ ಸರ್ ಗಮನಕ್ಕೆ ಹೋಗಿರುತ್ತೆ, ಏನಾದರೂ ಹೇಳಿದ್ರೆ ಅಥವಾ ತಂಡದಿಂದ ಏನಾದರೂ ಬಂತ ನಿಮಗೆ ಮೆಸೇಜ್ ಅಂತ?
ಇಲ್ಲ ಮೇಡಮ್, ನಾವು ಸುದೀಪ್ ಸರ್ ಹತ್ರ ನಾವು ಈ ವಿಚಾರ ತೊಗೊಂಡೋಗಲಿಲ್ಲ. ಯಾಕಂದರೆ ಸುದೀಪ್ ಸರ್ ನಮಗೋಸ್ಕರ ಸಿನಿಮಾಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಯಾರಿಗೂ ಮುಖ ಇಲ್ಲ. ಸು ಸುದೀಪ್ ಸರ್ ಹತ್ರ ಈ ವಿಚಾರ ಎತ್ಕೊಂಡೋಗಿ ಹೇಳಿದ್ರೆ ನಾನು ಇಂಥ ಸಿನಿಮಾಗೆ ಕೆಲಸ ಮಾಡೋದನ್ನ, ಇಂಥವ್ರಿಗೋಸ್ಕರ ಕೆಲಸ ಮಾಡೋದನ್ನ ಅನ್ನೋ ಮಾತು ಬರುತ್ತೆ. ನಾವು ಸುದೀಪ್ ಸರ್ ಹತ್ರ ಹೋಗಲಿಲ್ಲ madam. Sudeep sir is really great person. ಅವ್ರು ನಮ್ಮನ್ನು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವ್ರ ವಿಚಾರದಲ್ಲಿ ನಾವು ಏನೂ ಮಾತಾಡೋಂಗೆ ಇಲ್ಲ. ಮೋಷನ್ ಪೋಸ್ಟರ್ ಲಾಂಚಿಂದ ಸಿನಿಮಾ ಮೊದಲನೇ ದಿನ ನಾವು ಬಂಡಿಕಾಳಮ್ಮ ಬಂಡಿ ಮಾಕಾಳಮ್ಮ ಅಲ್ಲಿ ಪೂಜೆ ಮಾಡಿದಾಗಿಂದ ಇವತ್ತಿನವರೆಗೂ, ಮೊನ್ನೆ ರೀಸೆಂಟಾಗಿ ನಾನು four months in back trailer launch ಮಾಡಿದಾಗವರೆಗೂ ಅವ್ರು ನನಗೆ ಸಾಥಾಗೇ ನಿಲ್ತಿದ್ದಾರೆ. ಇವತ್ತಿಗೂ ನಮಗೆ ಒಳ್ಳೆಯದನ್ನೇ ಬಯಸಿದ್ದಾರೆ. ಅವ್ರ ಸಪೋರ್ಟಿಂದ ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಅಪಾರವಾದ ನಂಬಿಕೆ ನಮಗಿದೆ ಮೇಡಮ್. ಸಿನಿಮಾ ಕಂಟೆಂಟ್ ಚೆನ್ನಾಗಿ ಬಂದಿದೆ.
ನಿರ್ದೇಶಕರು ಯಾವ್ದು ಅವ್ರ ತಂಡದಲ್ಲಿರುವಂಥ ಕಲಾವಿದರ ಬಗ್ಗೆ ಕೆಟ್ಟದಾಗಿ ಮಾತಾಡಲ್ಲ ಯೂಶುವಲ್ ಆಗಿ. ಆದರೆ rajeev ಅವ್ರ ಬಗ್ಗೆ ಒಂದಷ್ಟು ಅಪವಾದನೆಗಳನ್ನು ಮಾಡಿದ್ದಾರೆ. ಏನು ಮಾಡಿದ್ದಾರೆ ಲಿಸ್ಟ್ ಮಾಡೋದಾದ್ರೆ?
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮೇಡಮ್, ಸಿಕ್ಕಾಪಟ್ಟೆ ಮೇಡಮ್. ಈಗ ನಿರ್ದೇಶಕನ ಅಂದರೆ ಏನು ಮೇಡಮ್, ಒಂದು ಎಕ್ಸಾಂಪಲ್ ಹೇಳ್ತೀನಿ. ಶ್ರೀನಿವಾಸಪುರದಲ್ಲಿ ಆಲಿ ಸರ್ ಅವ್ರದ್ದು ಶೂಟಿಂಗ್ ನಡೀತಾಯಿತ್ತು. ನಾನು ಆಲಿ ಸರ್ಗೆ ಫೋನ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಅವರು ದೊಡ್ಡ ಮೇರುನಾಟ, ತೆಲುಗು ಅಲ್ಲಿ ದೊಡ್ಡ ಮೇರು. ಇವರಿಗೆ ಒಂದು ಫ್ರೇಮಿಂಗ್ ಇಡೋದಕ್ಕೆ ಬರಲಿಲ್ಲ. ಅವ್ರು ಹೇಳ್ಕೊಟ್ರು, ಫ್ರೇಮಿಂಗ್ ಹಿಂಗಲ್ಲಪ್ಪ ಇಡೋದು, ಹಿಂಗಿಡಬೇಕು ಅಂತ. ಅದೇ ವಿಚಾರ rajeev ತುಂಬ ಸರಿ ವಾದ ಮಾಡಿದ್ದಾನೆ. ನನ್ನ ಗಮನಕ್ಕೆ ಬರ್ತಾ ಇರಲಿಲ್ಲ. ನಾನು ಸಂಜೆ ಏನು ಏನಪ್ಪ ಶೂಟಿಂಗ್ ಆಯಿತಾ? ಹ್ಞೂ ಸರ್, ಇವತ್ತೊಂದು ಪ್ಲಾನಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ ಸರ್. ಮತ್ತೆ ತಿರ್ಗಾ ನೆಕ್ಸ್ಟ್ ದಿನ ಬೆಳಗ್ಗೆ ಬಂದರೆ ಅದೇ ಶೂಟ್ ಮಾಡ್ತಾಯಿದ್ರು. ಏನಕ್ಕೆ ಅದೇ ಶೂಟ್ ಮಾಡ್ತಾಯಿದ್ದೀರಾ ಕೇಳಿದ್ರೆ, ಇಲ್ಲ ಸರ್, ನೆನ್ನೆ rajeev ಸರಿಯಾಗಿ ಕೋಪ್ರೇಟ್ ಮಾಡಿಲ್ಲ ಸರ್. ನನಗೂ rajeev ಸರ್ ಮೂರು ವರ್ಷದಲ್ಲಿ ಎರಡೂವರೆ ವರ್ಷ ಶೂಟಿಂಗ್ ಆದಾಗ ನಾವು ಖಂಡಿತವಾಗ್ಲೂ ನಾನು rajeev ಒಡನಾಟದಲ್ಲೇ ಇಲ್ಲ. ನಮಗೆ ನನಗೂ ಹೀರೋಗೆ ಒಡನಾಟನೇ ಇಲ್ಲ. ನಮ್ಮನ್ನು ಅವ್ರ ಹತ್ರ ಮಾತಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಇವ್ರು ನಮ್ಮ ಹತ್ರ ಮಾತಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಇವ್ರು ಇವ್ರ ಮಧ್ಯೆನೇ ಇರ್ತಾಯಿತ್ತು. ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ವಿವೇಕ್ ಚಕ್ರವರ್ತಿಗೆ ಎಲ್ಲ ವಿಚಾರಗಳು ಗೊತ್ತಿರ್ತಾಯಿತ್ತು. ಬಟ್ ಅವ್ರು ಇವ್ರನ್ನ ನಿರ್ದೇಶಕರನ್ನ ಸಪೋರ್ಟ್ ಮಾಡಿಕೊಂಡು ಅವರು ಸೈಲೆಂಟಾಗಿ ಇದ್ಬಿಡ್ತಾರೆ. ಆಮೇಲೆ ಲಾಸ್ಟಲ್ಲಿ ಹೇಳೋರು ಅವರು ಅವರು ಬೈಯೋರು, ಹಿಂಗೆ ಮಾಡಬೇಡಿ ವಿಜಿ, ಹಿಂಗೆ ಮಾಡಬೇಡಿ, ತಪ್ಪಾಗತ್ತೆ, ನಿರ್ಮಾಪಕ ನಂಬ್ಕೊಂಬಂದಿದ್ದಾನೆ, ಅವ್ನಿಗೆ ಹೊಟ್ಟೆ ಪ ಹೊಟ್ಟೆ ಮೇಲೆ ಹೊಡೆಯೋದು ತಪ್ಪಾಗತ್ತೆ, ಬೇಡ. ಅವ್ರಿಗೆ ಪ್ರತಿಯೊಂದು ವಿಚಾರನೂ ಗೊತ್ತು, ಪ್ರತಿಯೊಂದು ವಿಚಾರನೂ ಗೊತ್ತು. ನಾವು ಎಷ್ಟು ಸರಿ ಕನ್ವಿನ್ಸ್ ಮಾಡಿದ್ದೀವಿ ರೀ, ಯಾಕ್ರಿ ಈ ಥರ ಮಾಡ್ತೀರಾ, ನಿಮ್ಗೆ ಏನು ಬೇಕೋ ಕೇಳ್ರಿ, ನಿಮಗೆಲ್ಲ ಕೊಟ್ಟಿದ್ದೀನಿ ತಾನೆ, ಎಲ್ಲ ಮಾಡಿಕೊಟ್ಟಿದ್ದೀನಿ ತಾನೆ, ಯಾಕೆ ಈ ಥರ ಮಾಡ್ತಾಯಿದ್ದೀರಾ ನಮ್ಮನ್ನು?
ಹೇಳ್ತಾ ಇದ್ರಿ ನೀವು ಕಾರ್ ಕೊಟ್ಟೆ, ಮನೆಗೆ ಬ ದುಡ್ಡು ಕೊಟ್ಟೆ ಅಂತ.
ಹೌದು ಹೌದು ಮೇಡಮ್, ಕಾರ್ ಕೊಟ್ಟಿದ್ದೆ, I twenty car madam, ನಮ್ಮ ಚಿಕ್ಕಪ್ಪ ಅವ್ರದ್ದು I twenty car ಎರಡು ವರ್ಷ ಕೊಟ್ಟಿದ್ದೆ ಮೇಡಮ್ ನಾನು. ಅದನ್ನು ಸ್ಕ್ರಾಪ್ ಮಾಡಿಬಿಟ್ರು. ದುಡ್ಡು ಲೆಕ್ಕನೇ ಇಲ್ಲ ಬಿಡಿ, ಲೆಕ್ಕನೇ ಇಲ್ಲ ಬಿಡಿ, ಲ್ಯಾಕ್ಸ್ ಟುಗೆದರ್ ಕೊಟ್ಟಿದ್ದೀನಿ, ಲ್ಯಾಕ್ಸ್ ಟುಗೆದರ್ ಕೊಟ್ಟಿದ್ದೀನಿ. ಬರೀ ಗೂಗಲ್ ಪೇ ಫೋನ್ಪೇ ತೋರಿಸಿದ್ರೆ ಬೇಜಾರಾಗ್ಬಿಡ್ತೀರ ನೀವು, ಅಷ್ಟು ಕೊಟ್ಟಿದ್ದೀನಿ ಕ್ಯಾಶ್ ಮೇಡಮ್. ಅವ್ರದ್ದು ಸ್ಟಾರ್ಟಿಂಗಲ್ಲೇ ಸೆಟ್ಲ್ ಆಗೋಯ್ತು. ಸ್ಟಾರ್ಟಿಂಗಲ್ಲಿ ಮೇ ಇಪ್ಪತ್ತೊಂದನೇ ತಾರೀಕು ಟೂ ತೌಸಂಡ್ ಟ್ವೆಂಟಿ ಒನ್ ನಾವು ಸ್ಟಾರ್ಟಪ್ ಮಾಡಿದ ಪ್ರಾಜೆಕ್ಟು.
ಅಲ್ಲಿಂದ ಎರಡು ಕಾಲು ವರ್ಷ ಅವ್ರನ್ನ ಮನೆ ಇಟ್ಟು ಊಟ ಕೊಟ್ಟು ರೇಷನ್ ಕೊಟ್ಟು ಬಾಡಿಗೆ ಕಟ್ಟಿ ಕರೆಂಟ್ ಬಿಲ್ ಕಟ್ಟಿ ವಾಟರ್ ಬಿಲ್ ಕಟ್ಟಿ ಅವ್ರನ್ನ ನಾನು ಸಾಕಿದ್ದೀನಿ ಮೇಡಮ್. ಡೈಲಿ ದುಡ್ಡು ಹಾಕಿ ಪ್ರತಿದಿನ ಕನ್ವೀನಿಯನ್ಸು ಪ್ರತಿದಿನ ಕನ್ವೀನಿಯನ್ಸ್ ಎಂಟು ಜನ ಲೆಕ್ಕದಲ್ಲಿ ಐನೂರು ರೂಪಾಯಿ ತೊಗೊತಾಯಿದ್ರು.
ಅಂದಾಜು ಎಷ್ಟು ಖರ್ಚಾಗಿರ್ಬೋದು?
ಎಂಟು ಜನಕ್ಕೆ ಒಬ್ಬೊಬ್ರಿಗೆ ಐನೂರು ರೂಪಾಯಿ ಲೆಕ್ಕದಲ್ಲಿ ತೊಗೊಂಡು, ಬಟ್ ಯಾರಿಗೂ ಕನ್ವೀನಿಯನ್ಸ್ ಕೊಡ್ತಾಯಿರಲಿಲ್ಲ, ಎಲ್ಲ ಇವರೇ ತಿಂತಾಯಿದ್ರು. ನಿಮಗೆ
ಸಿನಿಮಾಗಿಂತ ಹೆಚ್ಚಾಗಿ ಅವರಿಗೆ ಖರ್ಚು ಮಾಡ್ದಂಗೆ.
ಸಿನಿಮಾಗಿಂತ ಹೆಚ್ಚಾಗಿ ಅವ್ರಿಗೆ ಖರ್ಚು ಮಾಡಿದ್ದೀವಿ, ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದೀವಿ. ಪ್ರತಿ ಒಂದು ಹಬ್ಬಕ್ಕೂ ಆ ಯೂನಿಟಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೋ ಅವ್ರಿಗೆಲ್ಲ ಬಟ್ಟೆ ಕೊಡ್ತೀವಿ ಮೇಡಮ್. ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ನಮ್ಮ ಲೋಕಿ ಅಂತ ಯೂನಿಟ್ ಹುಡುಗ, ಆ ಹುಡುಗ ಫೋನ್ ಮಾಡಿ ಕೇಳ್ತಾರೆ, ಸರ್ ಏನಕ್ಕೆ ಸರ್ ಇಷ್ಟೊಂದು ಲೈಟಿಂಗ್ಸ್ ಹೇಳ್ತಾರೆ, ಇಷ್ಟೊಂದು ಇದು ಹೇಳ್ತಾ ಇದ್ದಾರೆ, ಏನು ಬಾಹುಬಲಿ ಪಿಕ್ಚರ್ ಮಾಡ್ತಾಯಿದ್ದೀರಾ, ಏನು ಮಾಡ್ತಾಯಿದ್ದೀರಾ ಸರ್ ನೀವು, ಅರ್ಥ ಆಗ್ತಾಯಿಲ್ಲ. ಪರ್ ಡೇ ಯೂನಿಟ್ ಖರ್ಚು ಬಂದು ನನಗೆ ಒಂದು ಲಕ್ಷ ರೂಪಾಯಿ ಬರ್ತಾಯಿತ್ತು ಸರ್, ಪರ್ ಬರೀ ಯೂನಿಟ್ ಅವ್ರದ್ದು ಏನು ಲೈಟಿಂಗ್ಸು, ಆ ಕ್ರೇನು, ಇನ್ನೊಂದು ಇನ್ನೊಂದು ಏನಕ್ಕೆ ಇಷ್ಟು ಅಲ್ಲೆಲ್ಲ ತಗೊಂಬಂದು ನಿಲ್ಲಿಸೋದು, ಅದನ್ನೇನು ಯೂಸ್ ಮಾಡ್ತಾಯಿರಲಿಲ್ಲ.
rajeev ಅವರು ಇಂಡಸ್ಟ್ರಿ ಬಗ್ಗೆ ಗೊತ್ತಿರೋ ಅಂಥವ್ರು, ಏನು ಅವ್ರಿಗೆ ಏನು ಡೌಟ್ ಬರಲಿಲ್ವಂತ ವಿಜಯ್ ಅವರು ಮಾಡ್ತಾ ಇರೋ ರೀತಿ ಎಲ್ಲ ಕಂಡು?
rajeev ಅವ್ರು ಕೇಳಿದ್ರೆ rajeev ಅವ್ರ ಹತ್ರ ಏನು ಹೇಳಬೇಕು, rajeev ಅವ್ರಿಗೆ ಏನು ಬ್ರೈನ್ ವಾಶ್ ಮಾಡಬೇಕು ಅದನ್ನು ಮಾಡ್ತಾಯಿದ್ರು. ಹಂಗಲ್ಲ ಭಯ್ಯ, ಹಿಂಗೆ ಮಾಡಿದ್ದೀವಿ, ಹಿಂಗೆ ಮಾಡಿದ್ದೀವಿ, ಹಂಗೆ ಮಾಡಿದ್ದೀವಿ, ಹಿಂಗೆ ಮಾಡಿದ್ದೀವಿ ಅಂತ. rajeev ತುಂಬ ಸರಿ ಕೇಳಿದಾನೆ, ಏನಕ್ಕೆ ಈ ಥರ ಮಾಡ್ತಾಯಿದ್ಯಾ, ಏನು ನೀನು ಏನು ಮಾಡ್ತಾಯಿದ್ಯಾ ಅಂತ ನಿಂಗೇನೋ ಪರಿಜ್ಞಾನ ಇದೆಯಾ ಅಂತ. ಬಟ್ rajeev ಮಾತಿಗೂ ಅಲ್ಲಿ ಬೆಲೆ ಇಲ್ಲ. ಅವ್ನು ಯಾರ ಕೈಗೂ ಸಿಗ್ತಾ ಇರಲಿಲ್ಲ ಮೇಡಮ್. ಆವಾಗ ಸ್ಟಾರ್ಟಿಂಗಿಂದನೂ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗ್ಬಿಡ್ತಾ ಇದ್ದ. ಮೂರು ಮೂರು ತಿಂಗಳು ಸ್ವಿಚ್ ಆಫ್ ಮಾಡ್ತಾಯಿದ್ದ, ಎರಡು ತಿಂಗಳು ಸ್ವಿಚ್ ಆಫ್ ಮಾಡ್ತಾಯಿದ್ದ. ಅವನ್ನ ಹುಡುಕಿ ಹಿಡ್ಕೊಬರ್ಬೇಕು ನಾವು.
ಈಗ ನಿಮ್ಮ ಮುಂದಿನ ನಡೆ ಏನು?
ಮುಂದಿನ ನಡೆ ಏನಿದೆ ಮೇಡಮ್, ಮೇ ಮೂರನೇ ತಾರೀಕು ಕರ್ನಾಟಕದಾದ್ಯಂತ ಸಿನಿಮಾ ಮಾಡೋದಕ್ಕೆ ಬಿಡ್ತಾಯಿದ್ದೀವಿ, ಸಿನಿಮಾ ರಿಲೀಸ್ ಮಾಡ್ತಾಯಿದ್ದೀವಿ. ನಮಗೂ ಒಳ್ಳೆ ಡಿಸ್ಟ್ರಿಬ್ಯೂಟ್ರ್ ಸಿಕ್ಕಿದ್ದಾರೆ, ಡಿಸ್ಟ್ರಿಬ್ಯೂಟ್ರಿಗೆ ನಾನು ತುಂಬ ಆಭಾರಿಯಾಗಿದ್ದೀನಿ. ಸಿನಿಮಾ ರಿಲೀಸ್ ಮಾಡ್ತಾಯಿದ್ದೀವಿ. ದಯವಿಟ್ಟು ಪ್ರೇಕ್ಷಕರು ಬಂದು ಸಿನಿಮಾ ನೋಡಿ ಸಿನಿಮಾ ಗೆಲ್ಸ್ಕೊಡಿ. ತುಂಬ ದೊಡ್ಡ ಕಲಾವಿದರನ್ನ ಹಾಕಿ ಸಿನಿಮಾ ಮಾಡಿದ್ದೀವಿ. ಒಂದು ನಿರ್ಮಾಪಕನ ಉಳಿಸಿ, ಒಂದು ನಿರ್ಮಾಪಕ ಉಳಿದ್ರೆ ಮಾತ್ರ ಇನ್ನೊಂದು ಸಲ ಕನ್ನಡ ಇಂಡಸ್ಟ್ರಿಯಲ್ಲಿ ಸಿನಿಮಾ ಮಾಡೋದಕ್ಕೆ ನಿರ್ಮಾಪಕ ಮುಂದೆ ಬರ್ತಾನೆ. ಇಲ್ಲಾಂದರೆ ನಿರ್ಮಾಪಕರು ಇಲ್ದಿರೋ ಸಿನಿಮಾ ಹೆಂಗೆ ಮಾಡ್ತೀರಾ? ನೀವು ನೀವೇ ಸಿನಿಮಾ ಮಾಡ್ಕೊಂಡಂಗಿದ್ರೆ ನಾವೇನಕ್ಕೆ ಅಲ್ವಾ? ನಿರ್ಮಾಪಕ ಅಣ್ಣವ್ರು ಹೇಳಿದರು ಅನ್ನದಾತ ಪ್ರಭು ಅಂತ. ಅನ್ನದಾತ ಪ್ರಭು ಅಂತ ತಗೊಂಬಂದು ಬೀದಿಗೆ ನಿಲ್ಸಿದ್ದೀರಾ, ಎಷ್ಟು ಮಾತ್ರ ನ್ಯಾಯ ಇದು? ಇದು ನ್ಯಾಯನಾ? ನಿಮ್ಮನ್ನು ನಂಬಿ ಬಂದಿದ್ದು ನನ್ನ ತಪ್ಪ? ಒಂದು ವ್ಯಕ್ತಿ ಜೊತೆ ಅವ್ರ ಜೊತೆ ಸೇರಿದಾಗೆ ಅವ್ರ ಒಡನಾಟ ನಮಗೆ ತಿಳಿತದೆ, ಅವ್ರು ಏನು ಒಳ್ಳೆಯವರಾ ಕೆಟ್ಟವರಾ ಅಂತ. ನಾನು ದೇವರಲ್ಲ, ನೀನು ಹಿನ್ನೆಲೆ ಏನು, ನೀನೇನು ಮಾಡಿರ್ತೀಯ ಅಂತ ನಾನು ದೇವರಲ್ಲ. ನಿನ್ನ ನಂಬಿ ಬಂದು ನಾನು ದುಡ್ಡು ಹಾಕಿದ್ದೀನಿ, ನನ್ನ ಸೇಫಾಗಿ ನನ್ನ ಮನೆಗೆ ಬಿಟ್ಬಿಡು, ನನ್ನ ಸೇಫಾಗಿ ನನ್ನ ಮನೆಗೆ ಬಿಡು. ನಮ್ಮ ತಾಯಿಗೆ ನಾನು ಒಬ್ಬನೇ ಮಗ, ನಮ್ಮ ತಾಯಿಗೆ ಇನ್ಯಾರೂ ಇಲ್ಲ, ನಾನೇ ನೋಡ್ಕೋಬೇಕು, ನನ್ನ ಫ್ಯಾಮ್ಲಿನ ನಾನೇ ನೋಡ್ಕೋಬೇಕಲ್ವ. ನನ್ನ ತಂದೆ ಇಲ್ಲ, ನನ್ನ ತಂದೆ ಟೂ ತೌಸಂಡ್ ನೈನ್ಟೀನಲ್ಲಿ ತೀರೋದ್ರು, ನನ್ನ ತಮ್ಮ ಟೂ ತೌಸಂಡ್ ಟ್ವೆಂಟಿನಲ್ಲಿ ಟ್ವೆಂಟಿಯಲ್ಲಿ ತೀರೋದ. ಇವಾಗ ಇರೋದು ನಾನು ಒಬ್ಬನೇ. ನನಗೆ ಹೋಗ್ಬಿಟ್ರೆ ನನ್ನ ತಾಯಿನ ನೋಡೋರು ಯಾರು ಮೇಡಮ್? ನಮ್ಮ ತಾಯಿನ ನೋಡೋರು ಯಾರು? ಇಷ್ಟೇ ಹೇಳ್ತೀನಿ ಮೇಡಮ್, ನಿರ್ಮಾಪಕರು ಅಂತ ನಿರ್ಮಾಪಕರು ಬಂದಾಗ ನಿರ್ಮಾಪಕರಿಗೊಂದು ಬೆಲೆ ಕೊಡಿ, ಒಂದು ಬೆಲೆ ಕೊಡಿ. ನಿರ್ದೇಶಕರು ಯಾರೇ ಬಂದಿರ್ಬೋದು, ದಯವಿಟ್ಟು ಆ ನಿರ್ಮಾಪಕ ಬಂದಮೇಲೆ ಅವನ್ನ ಉಳ್ಸೋದಕ್ಕೆ ಪ್ರಯತ್ನ ಪಡಿ. ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಅವನ್ನ ಸೇಫ್ ಝೋನ್ ಮಾಡಿ ಅವನ್ನ ಆಚೆ ಕಳಿಸಿ. ಸಿನಿಮಾ ಥಿಯೇಟ್ರಲ್ಲಿ ಗೆಲ್ಲುತ್ತೋ ಇಲ್ಲೋ ಅದು ನಿರ್ಮಾಪಕನ ಹಣೆ ಬರಹ, ಅದನ್ನು ಯಾರೂ ತಪ್ಸೋಕ್ಕಾಗಲ್ಲ. ಜನನ ಹೋಗಿ ಕರ್ಕೊಂಬರೋದಕ್ಕಾಗಲ್ಲ ಥಿಯೇಟ್ರಿಗೆ, ಅವ್ರು ಸ್ವಇಚ್ಛೆಯಿಂದ ಬರಬೇಕು. ಇವಾಗ ಎಂತೆಂಥ ನಿರ್ದೇಶಕರು ಕನ್ನಡ ಇಂಡಸ್ಟ್ರಿಯಲ್ಲಿ ದೊಡ್ಡ ದೊಡ್ಡ ನಿರ್ದೇಶಕರು ಇದ್ದಾರೆ ಮೇಡಮ್, ಎಲ್ಲ ಸಿನಿಮಾ ಮಾಡಿದ್ದಾರೆ, ಅವರೆಲ್ಲ ನಿರ್ಮಾಪಕರನ್ನ ಉಳಿಸಿಲ್ವಾ ಮೇಡಮ್? ಕೊನೆವರೆಗೂ ಅವ್ರು ನಿಲ್ತಿಲ್ವಾ ಮೇಡಮ್? ಕೊನೆವರೆಗೂ ನಿಲ್ತಿಲ್ವಾ ಮೇಡಮ್? ಅವರಿಗಿಂತನಾ ಮೇಡಮ್ ಇವರೆಲ್ಲ? ಇವ್ರಿಗೂ ಒಂದು ಫ್ಯೂಚರ್ ಇದೆಯಲ್ಲ, ನಾವು ಇವ್ರನ್ನ ಬೈತೀವಿ ಅನ್ಕೊತಾರೆ, ಬಟ್ ನಮ್ಮ ನಮ್ಮ ನೋವು ಯಾರ ಹತ್ರ ಹೇಳೋಣ ಮೇಡಮ್? ನಮ್ಮ ಮನೆ ಹತ್ರ ಬೆಳಗ್ಗೆ ಹೊತ್ತು ಬ್ಯಾಂಕವ್ರು ಬಂದು ಬಾಯಿಗೆ ಬಂದಿದ್ದು ಬೈತಾರೆ, ಸಾಲದವ್ರು ಬಾಯಿಗೆ ಬಂದಿದ್ದು ಬಂದು ಹಂಗಾರೆ ನಮ್ಮನ್ನು ಬೈಸ್ಕೊಂಡ್ರೆ ನಾವು ಬೈಕೊಂಡು ರೋಡಿಗೆ ಬರಬೇಕಾ? ನಿಮಗೋಸ್ಕರ ನಿಮಗೋಸ್ಕರ ನಿಮ್ಮ ಫ್ಯಾಮಿಲಿಗಳನ್ನ ಉದ್ಧಾರ ಮಾಡೋದಕ್ಕೆ ನಾನು ಸತ್ತೋಗ್ಬೇಕಾ? ನಾನು ಸೂಸೈಡ್ ಮಾಡ್ಕೊಬೇಕಾ? ಇದು ನ್ಯಾಯ ಅಂತ ಹೇಳಿದ್ರೆ ನಾನು ಸಾಯೋದಕ್ಕೆ ರೆಡಿನೇ, ಸಿದ್ಧವಾಗಿ ಇದ್ದೀನಿ. ಚೇಂಬರ್ ಮುಂದೆ ಸೂಸೈಡ್ ಮಾಡ್ಕೊತೀನಿ ನಾನು, ಚೇಂಬರ್ ಮುಂದೆ ಸೂಸೈಡ್ ಮಾಡ್ಕೊತೀನಿ. ಇಡೀ ಕನ್ನಡ ಇಂಡಸ್ಟ್ರಿಗೆ ಇದೊಂದು ಪಾಠ ಆಗಲಿ, ಇದೊಂದು ಪಾಠ ಆಗಲಿ. ನಾನು ಹೇಳೋದು ಇಷ್ಟ ಸರ್, ಚ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಒಂದೇ ಮಾತು ಕೇಳ್ತೀನಿ ಸರ್, ನಿರ್ಮಾಪಕ ತನ್ನ ನೋವು ಹೇಳ್ಕೊಳೋದಕ್ಕೆ ನಿಮ್ಮ ಹತ್ರ ಬರ್ತಾನೆ ಸರ್, ನಿಮ್ಮ ಹತ್ರ ದುಡ್ಡು ಕೇಳಿ ಅಂತ ನಾವು ಯಾವತ್ತೂ ಬಂದಿಲ್ಲ ಸರ್. ಬಂದಾಗ ದಯವಿಟ್ಟು ಆ ನಿರ್ಮಾಪಕನಿಗೆ ಒಂದು ಬೆಲೆ ಕೊಡಿ ಸರ್. ನಿರ್ಮಾಪಕರಿಲ್ಲ ಅಂದರೆ ಚೇಂಬರ್ ಅನ್ನೋದೇ ಇಲ್ಲ, ಚೇಂಬರ್ ಮುಚ್ಕೊಂಡು ಹೋಗಿ ಮನೆಗೆ. ನಾನು ಓಪನ್ ಆಗಿ ಹೇಳ್ತೀನಿ ಸರ್, ನೀವು ಹೋಗಿ ನನ್ನ ಮೇಲೆ ಕಂಪ್ಲೇಂಟ್ ಕೊಡಿ, ಪರವಾಗಿಲ್ಲ, ನನಗೇನು ಬೇಜಾರಿಲ್ಲ, ಬ್ಯಾನ್ ಮಾಡಿ ನನ್ನ, ಬೇಜಾರಿಲ್ಲ. ಚ ನಿರ್ಮಾಪಕ ಇಲ್ಲ ಅಂದರೆ ನೀವಿಲ್ಲ ಸರ್, ಇದನ್ನು ನಾನು ಹೇಳ್ತೀನಿ ಸರ್, ಅಷ್ಟೇ sir. Thank you madam.
Thank you thank you sir. ಇದಿಷ್ಟು ಉಸಿರೇ ಉಸಿರೇ ಚಿತ್ರದ ನಿರ್ಮಾಪಕ ಪ್ರದೀಪ್ ಯಾದವ್ ಅವರ ಮಾತಾಗಿತ್ತು. ಕ್ಯಾಮ್ರಾಮನ್ ಜಗದೀಶ್ ಜೊತೆ ಕೀರ್ತಿ ಪಾಟೀಲ್, ವಿಸ್ತಾರ ನ್ಯೂಸ್, ಬೆಂಗಳೂರು.